ಜೈ ಶ್ರೀರಾಮ್. ಪೃಥ್ವಿರಾಜ್ ಅಂಬಿಗೇರ್, ನನ್ನ ಗೆಳೆಯ ಅಭಿಷೇಕ್ ಘಟ್ನೂರ್. ನಾವು ಶ್ರೀರಾಮಚಂದ್ರನ ಆಶೀರ್ವಾದ ಪಡೆಯಲು ಅಯೋಧ್ಯಕ್ಕೆ ಹೊರಟಿದ್ದೇವೆ.
बोलो भारत माता के जय। जय श्री राम, जय जय श्री राम।
ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಆದಮೇಲೆ ಇಡೀ ದೇಶಾದ್ಯಂತ ಪಾದಯಾತ್ರೆ ಮೂಲಕ, ಸೈಕಲ್ ಯಾತ್ರೆ ಮೂಲಕ ಹಾಗೂ ಬೈಕ್ ಯಾತ್ರೆ ಮೂಲಕ ವಿವಿಧವಾಗಿ ಯಾತ್ರೆ ಮಾಡ್ತಿದ್ದಾರೆ. ಅದೇ ಅದರ ನಿಮಿತ್ತ ಬಾಗಲಕೋಟೆಯಲ್ಲಿ ನಮ್ಮ ಸ್ವಯಂ ಸೇವಕರು ಇಬ್ಬರು ಹದಿನೆಂಟುನೂರು ಕಿಲೋಮೀಟರ್ ಪಾದಯಾತ್ರೆ ಯಾಕೆ ಮಾ ಎಷ್ಟು ವರ್ಷಗಳ ಮಾಡ್ತಾರೋ, ಇವರು ಹದಿನೆಂಟು ನೂರು ಕಿಲೋಮೀಟ್ರನ್ನು ಒಂದು ತಿಂಗಳೊಳಗಡೆ ಮುಟ್ಟಬೇಕಂತ ಗುರಿ ಹಾಕೊಂಡಿದ್ದಾರೆ. ಅವರು ಹೋಗುವ ಮಾರ್ಗದ ಜೊತೆಗೆ ನಮ್ಮ ಪರಿವಾರದ ಎಲ್ಲೆಲ್ಲಿ ಕಾರ್ಯಕರ್ತರಿರ್ತಾರ ಅಲ್ಲೆಲ್ಲಿ ಭೇಟಿಯಾಗಿ ಹೋಗ್ತಾರೆ. ಆ ಒಂದು ಉದ್ದೇಶದಿಂದ ಇವತ್ತು ಬಾಗಲಕೋಟೆಯಲ್ಲಿ ಅವ್ರನ್ನ ಬೀಳ್ಕೊಡ್ತಾ ಇದ್ದೀವಿ. ಅದನ್ನು ಮಾನ್ಯ ಮಾಜಿ ಶಾಸಕರು ಉದ್ಘಾಟನೆ ಮಾಡಿ ಒಂದೇನು ಧ್ವಜ ತೋರಿಸುವ ಮೂಲಕ ಅವ್ರಿಗೆ ಚಾಲನೆ ಕೊಡಬೇಕಂತ ಅವರಲ್ಲಿ ವಿನಂತಿ.
Ayodhya Ramachandra की जय। अयोध्यापति श्री रामचंद्र की जय। जय श्री राम, जय श्री राम, जय श्री राम, जय जय श्री राम। बोलो भारत माता की जय। बोलो भारत माता की जय। जय।
ಜೈ ಶ್ರೀರಾಮ್.
अयोध्यापति श्री रामचंद्र की जय। अयोध्यापति श्री रामचंद्र की।
ಜೈ ಶ್ರೀರಾಮ್. ನನ್ನ ನಾನು ಪೃಥ್ವಿರಾಜ್ ಅಂಬಿಗೇರ್, ನನ್ನ ಗೆಳೆಯ ಅಭಿಷೇಕ್ ಘಟ್ನೂರ್. ನಾವು ಶ್ರೀರಾಮಚಂದ್ರನ ಆಶೀರ್ವಾದ ಪಡೆಯಲು ಅಯೋಧ್ಯಕ್ಕೆ ಹೊರಟಿದ್ದೇವೆ. ಸೈಕಲ್ ಯಾತ್ರಾ ಹ ಸುಮಾರು ಹದಿನೆಂಟುನೂರು ಕಿಲೋಮೀಟರ್ ಪರ್ಯಂತ, ತಿಂಗಳು ಪರ್ಯಂತ ನಾವು ಪ್ರಯಾಣವನ್ನು ಸಾಗಿಸುತ್ತಿದ್ದೇವೆ. ಬಾಗಲಕೋಟೆಯಿಂದ ಅಯೋಧ್ಯೆ ಹದಿನೆ ಸುಮಾರು ಹದಿನೆಂಟು ನೂರು ಕಿಲೋಮೀಟರ್. ನಾನು ನನ್ನ ಸ್ನೇಹಿತನಾದ ಅಭಿಷೇಕ್ ಘಟ್ನೂರ್ ಇಬ್ಬರು ಹದಿನೆಂಟುನೂರು ಕಿಲೋಮೀಟರ್ ಹೋಗ್ತಿದ್ದೇವೆ. ಜೈ ಶ್ರೀ. ಈ ಯಾತ್ರೆ ಸುಮಾರು ಮೂವತ್ತು ದಿನಗಳ ನಂತರ ನಾನು ಶ್ರೀರಾಮಚಂದ್ರನ ಆಶೀರ್ವಾದವನ್ನು ಪಡೆಯುತ್ತೇನೆ. ಪಡೆದು ಹಾಗೂ ಎಲ್ಲರಿಗೂ ಶುಭವಾಗಲೆಂದು ಬಯಸುತ್ತೇನೆ.